ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ನಾನು ವಿಷ್ಣುವರ್ಧನ್ ಅಂಕಲ್ರವರ ಪುಟ್ಟ ಅಭಿಮಾನಿಯಾಗಿ ಒಂದು ದಿಟ್ಟ ನಿರ್ಧಾರವನ್ನು ಹೇಳಕ್ ಇಷ್ಟಪಡ್ತೀನಿ. ನಾನು ಮಾತಾಡೋಕ್ಕೂ ಮುಂಚೆ ಆ ದೇವ್ರನ್ನ, ಅಂದ್ರೆ ನಮ್ಮ ಮನೆ ದೇವ್ರ ನರಸಿಂಹ ಸ್ವಾಮಿ, ಆ ದೇವ್ರನ್ನ ನೆನ್ಸ್ಕೊಂಡು ನನ್ನ ಮಾತನ್ನ ನಾನು ಶುರು ಮಾಡ್ತೀನಿ. ಮೊದಲನೇದಾಗಿ ದೇವ್ರು ಅಂದ್ರೆ ಏನ್ ಹೇಳಿ? ಇವಾಗ ಪಂಚಭೂತಗಳೇನಿದೆ, ಅಗ್ನಿ, ಜಲ, ವಾಯು, ಪೃಥ್ವಿ, ಆಕಾಶ, ಇವುಗಳನ್ನ ದೇವ್ರು ಅಂತ ಕರೀತಾರೆ. ಇದ್ರಲ್ಲೆಲ್ಲ ಲೀನವಾಗಿ ವಿಭೂತಿಯ ಆಕಾರ ಪಡೆದಿರುವಂತ ವಿಷ್ಣುವರ್ಧನ್ ಅಂಕಲ್ ರವರಿಗೆ ಅಂಗೈ ಅಗಲದಷ್ಟು ಜಾಗ ಕೊಡ್ಲಿಲ್ಲ ಅಂದ್ರೆ ನಾವ್ ಅವ್ರನ್ನ ಬೈಕೊಂಬೇಕಾ? ಇಲ್ಲ, ಬೈಕೊಂಬಾರ್ದು. ಅವ್ರು ನಮ್ಗೆ ಅಂತ್ಯನ ತೋರ್ಸಿದ್ದಾರೆ, ನಾವೆಲ್ಲರೂ ಸೇರ್ಕೊಂಡು ಅವ್ರಿಗೆ ಆರಂಭನ ತೋರ್ಸ್ಬೇಕು. ಯಾಕಂದ್ರೆ ಈ ಪ್ರಪಂಚದಲ್ಲಿ ಎರಡ್ ತರ ಕಳ್ಳರಿದ್ದಾರೆ, ಒಬ್ರು ಅಂತರಂಗ ಕಳ್ಳರು, ಇನ್ನೊಬ್ರು ಬಹಿರಂಗ ಕಳ್ಳರು. ಬಹಿರಂಗ ಕಳ್ಳರು ಅಂದ್ರೆ ಏನ್ ಹೇಳಿ? ಅವ್ರು ಚಿನ್ನ, ದುಡ್ಡು, ವಾಚು, ಮೊಬೈಲು ಇದನ್ನೆಲ್ಲ ಕಳ್ತನ ಮಾಡ್ತಾರೆ. ಅದೇ ಅಂತರಂಗ ಕಳ್ಳರು ಅಂದ್ರೆ ನಮ್ಮ ಸಂತೋಷನ ಕಿತ್ಕೊಂತಾರೆ, ನಮ್ಮ ಬದುಕನ್ನ ಕಿತ್ಕೊಂತಾರೆ, ನಮ್ಮ ಭವಿಷ್ಯನ ಕಿತ್ಕೊಂತಾರೆ, ಎಲ್ಲ ಕಿತ್ಕೊಂಡು ಕೊನೆಗೆ ನೆಲ ಸಮಾಧಿ ಮಾಡಕ್ ಬಿಡ್ತಾರೆ. ಅದಕ್ಕೆ ಈ ಪ್ರಪಂಚ ನಿಂತಿರೋದು ಮನಸ್ಸಾಕ್ಷಿ ಮೇಲಲ್ಲ, ಒಂದು ಪೇಪರು ಮತ್ತೆ ಒಂದು ಕಲರ್ ಮೇಲೆ. ಆ ಪೇಪರ್ ಮೇಲೆ ಕಲರ್ ಹೊಡೆದ್ರೆ ಐನೂರು ರೂಪಾಯಿ ನೋಟ್ ಆಗ್ಬಿಡುತ್ತೆ. ಅದ್ರ ಕೆಳಗಡೆ ಒಂಚೂರು ಜಾಗ ಬಿಟ್ರೆ ಅದು ಬಾಂಡ್ ಪೇಪರ್ ಆಗ್ತದೆ. ಅಲ್ಲಿ ಖಾಲಿ ಆಗಿರೋ ಬಾಂಡ್ ಪೇಪರ್ ಮೇಲೆ ಹೆಣ್ಣು ಹಣ್ಣು ಮಣ್ಣು ಅಂತ ಬರ್ಕೊಂಡು ಇನ್ನೊಬ್ರು ರಕ್ತನ ಇಂಕ್ ತರ ಮಾಡ್ಕೊಂಡು ಸೈನ್ ಹಾಕ್ಬಿಡ್ತಾರೆ. ಇಷ್ಟೇ ಪ್ರಪಂಚ. ಇವಾಗ ನಾನೊಂದು ಹಾಡು ಹೇಳ್ತೀನಿ, ನೀವೆಲ್ಲರೂ ಸೇರ್ಕೊಂಡು ನನ್ ನನ್ ಜೊತೆ ಹಾಡು ಹೇಳ್ಬೇಕು, ಸರಿನಾ? ಒಂದು ಊರ್ ಹಳ್ಳಿಲ್ ನನ್ನ ಹೋಗು ಅಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದಾಯ್ತು, ಹತ್ತಿರ ಕರೆದಾಯ್ತು. ಎಲ್ಲರೂ ಹಾಡಿ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ.
ಈಗ ವಿಷ್ಣು ಆತ್ಮ ಎಲ್ಲಿದೆ ಅಲ್ಲೇ ಆಗ್ಬೇಕು.
ಹೇಳಕ್ ಇಷ್ಟಪಡ್ತೀನಿ. ವಿಷ್ಣು ಅಂಕಲ್ ಕಣ್ಣು ಸಿಂಹದ ತರ ತುಂಬಾನೇ ಶಾರ್ಪು. ವಿಷ್ಣು ಅಂಕಲ್ ಕಣ್ಣು ಸಿಂಹದ ತರ ತುಂಬಾನೇ ಶಾರ್ಪು. ಅಭಿಮಾನಿಗಳ ಕೊನೆಯ ಮಾತೆ ರಾಜ ನರಸಿಂಹನ ತೀರ್ಪು. ಹಣೆ ಬರ ಬರೆಯೋನು ಆ ಬ್ರಹ್ಮ, ಹಣೆ ಬರ ಬರೆಯೋನು ಆ ಬ್ರಹ್ಮ, ಆ ಬ್ರಹ್ಮಂಗೇನೆ ಪೆನ್ ಕೊಟ್ಟಿದ್ದು ಲಕ್ಷ್ಮೀ ನರಸಿಂಹ. ಇಷ್ಟ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ, ಧನ್ಯವಾದ.